ನಮಸ್ಕಾರ, ನಾನಿವತ್ತು ಗಣೇಶನ ಹಾಡು ಹಾಡ್ತಾ ಇದ್ದೀನಿ, ಕೇಳಿ ಗಣೇಶನ ಆಶೀರ್ವಾದಕ್ಕೆ ಪಾತ್ರರಾಗಿರಿ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯಮಾಡಿ ಹರಸು ಎಂದು. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗೂ ದಯಮಾಡಿ ಹರಸು ಎಂದು. ನಿನ್ನ ಸನ್ನಿಧಾನತೆ ತಲೆ ಬಾಗಿಯೇ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯಾ ಸಿಂಧು. ನಿನ್ನ ಸನ್ನಿಧಾನದಿ ತಲೆ ಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀ ದಯಾ ಸಿಂಧು. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಈ ಏಳು ಲೋಕದ ಅಣು ಅಣುವಿನ ಇರಪರದ ಸಾಧನಕ್ಕೆ ನೀನೇ ಕಾರಣ. ಈ ಏಳು ಲೋಕದ ಅಣು ಅಣುವಿನ ಇರಪರದ ಸಾಧನಕ್ಕೆ ನೀನೇ ಕಾರಣ. ನಿನ್ನೊಲುಮೆ ನೋಟದ ಒಂದು ಹೊನ್ನ ಕಿರಣ ನೀಡಿದರೆ ಸಾಕಯ್ಯ ಜನ್ಮ ಪಾವನ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಪಾರ್ವತಿ ಪರಶಿವನ ಪ್ರೇಮ ಪುತ್ರನೇ, ಪಾಲಿಸುವ ಪರದೈವ ಬೇರೆ ಕಾಣೆ. ಪಾರ್ವತಿ ಪರಶಿವನ ಪ್ರೇಮ ಪುತ್ರನೇ, ಪಾಲಿಸುವ ಪರದೈವ ಬೇರೆ ಕಾಣೆ. ಪಾಪದ ಪಂಕದಲ್ಲಿ ಪದುಮ ಎನಿಸು ಎನ್ನ ಪಾದ ಸೇವೆ ಒಂದೇ ಧರ್ಮ ಸಾಧನ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಧನ್ಯವಾದಗಳು. ನಾನು ಇವತ್ತು ದೇವಿ ಹಾಡನ್ನ ಹಾಡ್ತಾ ಇದ್ದೀನಿ. ದೇವಿ ಮಂಗಳಂ ಮಹಾದೇವಿ ಮಂಗಳಂ, ಮಂಗಳಂ ಮಂಗಳಂ ದೇವಿ ಮಂಗಳಂ. ದೇವಿ ಮಂಗಳಂ ಮಹಾದೇವಿ ಮಂಗಳಂ, ಮಂಗಳಂ ಮಂಗಳಂ ದೇವಿ ಮಂಗಳಂ. ಆರತಿಯ ಬೆಳಗಿರೇ ದೇವಿ ತಾಯಿಗೆ, ಆರತಿಯ ಬೆಳಗಿರೇ ದೇವಿ ತಾಯಿಗೆ. ಮಂಗಳಂ ಮಂಗಳಂ ದೇವಿ ಮಂಗಳಂ, ದೇವಿ ಮಂಗಳಂ ಮಹಾದೇವಿ ಮಂಗಳಂ, ಮಂಗಳಂ ಮಂಗಳಂ ದೇವಿ ಮಂಗಳಂ. ನಂಬಿದ ಭಕ್ತರ ಕಾಯುತಾಯಿಗೆ, ನಂಬಿದ ಭಕ್ತರ ಕಾಯುತಾಯಿಗೆ, ಮಂಗಳಂ ಮಂಗಳಂ ದೇವಿ ಮಂಗಳಂ. ದೇವಿ ಮಂಗಳಂ ಮಹಾದೇವಿ ಮಂಗಳಂ, ಮಂಗಳಂ ಮಂಗಳಂ ದೇವಿ ಮಂಗಳಂ. ಧನ್ಯವಾದಗಳು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.